ಕೂಡ ನಿರ್ದೇಶಕ ಸ್ಥಾನಕ್ಕೆ ಬೆಂಗಳೂರು ಒಕ್ಕೂಟದ ನಿರ್ದೇಶಕ ಸ್ಥಾನಕ್ಕೆ ಇವತ್ತು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಬೆಂಗಳೂರು ಆಲು ಒಕ್ಕೂಟ ಮೊದಲಿಂದನೂ ಕೂಡ ಕಳೆದ ಹತ್ತು ವರ್ಷದಿಂದನೂ ಕೂಡ ನಾವೇ ನಮ್ಮ ಪಕ್ಷದ ಮುಖಂಡರುಗಳು ಸಾಕಷ್ಟು ಅಧ್ಯಕ್ಷಗಳಾಗಿ ಸೇವೆಯನ್ನ ಉತ್ತಮ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ ನಮ್ಮ ಜಿಲ್ಲೆಯ ಪಕ್ಷದ ಎಲ್ಲ ಹಿರಿಯ ನಾಯಕರು ಮತ್ತು ಕಾರ್ಯಕರ್ತರ ಒತ್ತಡದ ಮೇಲೆ ಜನಕ್ಕೆ ಕೂಡ ನಿರ್ದೇಶಕ ನಿರ್ದೇಶಕ ಇವತ್ತು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಸಂಘ ಮುಖಂಡರು ತೀರ್ಮಾನ ಮಾಡಿದ್ರೆ ಅದರಂತೆ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅರ್ಜಿಯನ್ನು ಲೋಕಸಭೆ ಪೀರಿಯಡ್ ಮುಗಿತಾ ಸರ್ ಈಗ ಈಗಲೂ ನನ್ನ ಮೂರು ಅಷ್ಟೆಲ್ಲೇ ಇದೆ ಎಷ್ಟೆಲ್ಲ ಇದೆ ಇದೇನು ನಾನು ಹೇಳಿದ್ದೀನಿ ನಮ್ಮ ನಾಯಕರುಗಳಿಗೆ ಎಲ್ಲ ವಿಚಾರಗಳನ್ನು ಪಕ್ಷದ ಮುಖಂಡರುಗಳಿಗೆ ಹಲವಾರು ವಿಚಾರಗಳನ್ನು ಅವರ ಹತ್ರ ಹಂಚ್ಕೊಂಡಿದ್ದೀವಿ ಆದ್ರೆ ಕೆಲವು ವಿಚಾರಗಳಲ್ಲಿ ನಾವು ಅವ್ರ ಮಾತು ಕೂಡ ಗೌರವವನ್ನು ಕೊಡಬೇಕಾಗ್ತದೆ ಆ ಒಂದು ನಿಟ್ಟಿನಲ್ಲಿ ಅವರೇನು ಸಲಹೆಗಳನ್ನ ಕೊಟ್ಟಿದ್ದಾರೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅದರಂತೆ ಇವತ್ತು ಅರ್ಜಿ ಚರ್ಚೆ ಮಾಡ್ತಾ ಇದ್ದೀನಿ ಮುಂದೆ ಪಕ್ಷ ಪಕ್ಷದ ಮುಖಂಡರುಗಳು ಸರ್ವಾನುಮತದಿಂದ ಎಲ್ಲ ಜಿಲ್ಲೆಯ ನಾಯಕರು ಅವರ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದಾಗ ನಾನೊಬ್ಬ ಪಕ್ಷದ ಕಾರ್ಯಕರ್ತರಾಗಿ ಅವರ ಮಾತುಗಳಿಗೆ ನಾಯಕರ ಸೂಚನೆಗೆ ಅನುಕೂಲವಾಗ್ತದೆ ರಾಮನಗರ ಜಿಲ್ಲಾ ರಾಜಕಾರಣ ಕೂಡ ಅಲ್ಲಿ ಸೇರ್ಕೊಂಡಿದ್ದ ಹಾಕ್ತೀನಿ ಅನ್ನೋ ತರ ಒಂದಷ್ಟು ಸಭೆಗಳನ್ನ ಮಾಡ್ತೀವಿ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಯಾರು ಏನು ಅಭ್ಯರ್ಥಿ ಒಟ್ಟಾರೆ ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ ಎಲ್ಲ ಕಾರ್ಯಕರ್ತರು ಮತ್ತು ನಿರ್ದೇಶಕರುಗಳು ಮಾಜಿ ನಿರ್ದೇಶಕರು ಮಾಜಿ ಅಧ್ಯಕ್ಷರು ನಮ್ಮ ಜಿಲ್ಲೆಯ ಶಾಸಕರು ಈ ಭಾಗಕ್ಕೆ ಯಾರ್ಯಾರು ಶಾಸಕರುಗಳು ಬರ್ತಾರೆ ಅವರೆಲ್ಲರ ಒತ್ತಡ ಆ ಒತ್ತಡಕ್ಕೆ ನಾನು ಸಲಹೆ ಈ ಜಿಲ್ಲಾ ನಾಯಕರ ಒತ್ತಡ ಎಮ್ ಎಲ್ ಎತ್ತಡ ಕನ್ಕೊಂಡು ಬೈ ಎಲೆಕ್ಷನ್ ಅಲ್ಲೂ ಇತ್ತು ಆದ್ರೂ ನೀವು ಒಪ್ಪಿರ್ಲಿಲ್ಲ ಈಗ ಯಾಕೆ ಒಪ್ಕೊಂಡ್ರಲ್ಲ ಒಂದು ಸ್ವಲ್ಪ ಆಶ್ಚರ್ಯ ಏನಿಲ್ಲ ಅವರ ಕೆಲವು ಸಲಹೆಗಳನ್ನ ಸ್ವೀಕಾರ ಮಾಡಿದ್ದೀನಿ ಮುಂದೆ ಕಾತಾವರಣ ಈಗ ಸದ್ಯಕ್ಕೆ ಸದ್ಯಕ್ಕಿರೋದ್ದು ಬೆಂಗಳೂರು ಹಾಲು ಒಕ್ಕೂಟ ಬೆಂಗಳೂರು ಹಾಲು ಒಕ್ಕೂಟ ಮೊದಲಿಂದನೂ ಕೂಡ ಕಳೆದ ಹತ್ತು ವರ್ಷದಿಂದನೂ ಕೂಡ ನಾವೇ ನಮ್ಮ ಪಕ್ಷದ ಮುಖಂಡಗಳು ಸಕರ್ಷಣ ಅಧ್ಯಕ್ಷರುಗಳಾಗಿ ಸೇವೆಯನ್ನ ಉತ್ಮಾದಂತ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ ಸೊ ಹಾಗಾಗಿ ಇದರಲ್ಲಿ ವಿಶೇಷತೆ ಏನೂ ಇಲ್ಲ ಸೊ ನನ್ನ ನಾನು ಅವ್ರ ಜೊತೆ ಇರಬೇಕು ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡುವುದರಿಂದ ನಾನು ಈಗ ಸದ್ಯಕ್ಕೆ